ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ರೀ.
ಇದೊಂದು Mahindra Bolero Pickup ಇದು.
ಹೌದು ಸರ.
ಮಾಡಲ್ ಎಷ್ಟು?
ಮಾಡಲ್ ಎರಡ್ ಸಾವಿರದ ಐದು ರೀ.
ಎರಡು ಸಾವಿರದ ಐದು ಮಾಡಲ್ ಇದು. ಓನರು?
ಏನಾತ್ ಸರ?
ಓನರ್ ಎಷ್ಟಾಗಿದ್ದಾರೆ ಅಂತ?
ಓನರು ಎರಡು ಮೂರನೇ ಓನರ್ ಹಾಕಾರ ನೋಡ್ರಿ ಸರ್ ಈಗ ತೊಗೊಂಡ್ರಿ.
ಮೂರು ಓನರ್ ಆಗ್ತಾರಾ?
ಹೌದ್ರಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಓಕೆ ಅದಾವ ಸರ. ಈಗ ಒಂದೊಂದ್ ತಿಂಗಳ ಆತ್ರಿ ಸರ.
ಹೌದಾ?
ಹ್ಞೂ ರೀ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಏನಿಲ್ಲ ಸರ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ ಒಂದ್ ಮೂರು ಚಿಲ್ಲರ್ ಆಗಿರ್ಬೇಕು ಸರ.
ಮೂರು ಲಕ್ಷ ಹೊಡಿದ್ಯಾ?
ಹಾ, ಮೂರ್ ಲಕ್ಷ ಹೊಡೀರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಚಲೋ ಐತ್ರಿ, ಎಲ್ಲಾ ಕೆಲಸ ಮಾಡ್ಸಿರಿ ಸರ್.
ಟೈರ್ಗಳನ್ನು?
ಟೈರು ಮುಂದಿನ ಎರಡು ರಿಮೋಟ್ ಅದಾವ್ರಿ ಸರ.
ಹ್ಮ್
ಹಿಂದಿನ ಒಂದ್ ನಲ್ವತ್ತು ಪರ್ಸೆಂಟ್ ಅದಾವ್ರಿ, ಕೇಸಿಂಗ್ ಅದಾವ್ರಿ.
ಹ್ಮ್ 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 ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ರ ಗಾಡಿಗೆ?
ಸ್ಟೆಪ್ನಿ ಐತ್ರಿ. ಏ ಮ್ಯೂಸಿಕ್ ಪ್ಲೇಯರ್ ಸಾದಾ ಟೇಪ್ ಐತ್ರಿ ಸರ.
ಸದಾ ಟೈಪ್ ಇದೆಯಾ?
ಹಾ, ಐತಿ ಸರ.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
ಇದು ಲೊಕೇಶನ್ ಸವದತ್ತಿ ತಾಲೂಕ್ ಬಸಿಡೋನ್ ರೀ.
ಸವದತ್ತಿ ತಾಲೂಕು
ಬಸಿಡೋನಿ.
ಸ್ವೀಟೋನಿ ಅಂತನಾ?
ಹ್ಞೂ ರೀ ಸರ್.
ಗಾಡಿ ಏನೋ ಪ್ರಾಬ್ಲಮ್ ಇಲ್ಲ ತಾನೆ?
ಏನಿಲ್ಲ, ಬಂದ್ ಬೇಕಾದ್ರೆ ಚೆಕ್ ಮಾಡ್ಕೊಂತೀರಿ ಸರ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಗಾಡಿ ಹದಿನಾಲ್ಕು ಕೊಡುತ್ತೆ ಸರ್ ಅದು.
ಹದಿನಾಲ್ಕು ಕೊಡ್ತದಾ?
ಆ ಲೋಡಿಂಗ್ ಹದಿಮೂರು ಕೊಡ್ತ್ರಿ.
ಹ್ಮ್
ಖಾಲಿ ಗಾಡಿ ಹದಿನಾಲ್ಕರ ಮಟ್ಟ ತೋರ್ಸುತ್ತೆ ಸರ.
ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟು?
ನಾವು ಮೂರು ಹತ್ತು ಹೇಳ್ತೇವೆ ನೋಡ್ರಿ ಸರ.
ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ದೀರಾ.
ಹತ್ತು ಸಾವಿರ ಹೇಳ್ತೇವೆ ಸರ್.
ಮಾಡಲ್ ಎಷ್ಟು?
ಎರಡ್ ಸಾವಿರದ ಐದು ರೀ.
ಎರಡು ಸಾವಿರದ ಐದು, ಮೂರು ಹತ್ತಾ?
ಹ್ಞೂ ಹೇಳ್ರಿ ಸರ್ ನೀವು. ಅದಕ್ಕೆ ಏನು ನೀವು ಹೆಚ್ಚಾಕಮ್ಮ ಕೊಡ್ತಾನೆ, ಮೂರ ಹತ್ತ ಮೂರ ಹತ್ತನ ಕೊಡುದಿಲ್ರಿ.
ಹ್ಮ್
ನೋಡ್ರಿ, ನೀವು ಹಂಗ್ ಗಿರಾಕಿ ತಾನು ಹೇಳಿ ಕಳ್ಸ್ರಿ, ನಿಮ್ಮ ಇದ್ರಲ್ಲೇ ಕಳ್ಸ್ರಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಾವ್ ಎರಡ್ ಲಕ್ಷ ಎಂಬತ್ತು ಸಾವಿರ ಬಂದು ಕೊಡ್ಬೇಕು ಐತೆ ನೋಡಿ ಸರ.
ಎರಡು ಲಕ್ಷದ ಎಂಬತ್ತು ಸಾವಿರ ಫೈನಲಾ?
ಹ್ಞೂ ರೀ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮತ್ತೆ ಮಾಡಿ ಸರ್, ನಿಮ್ ಕಡೆದು ಯಾರ ಬಂದ್ರುನು ಇನ್ನೂ ಐದು ಐದು ಆರು ಸಾವಿರ ರೂಪಾಯಿ ಹೆಚ್ಚಾಕ ಮಾರ್ನೂನು ಕೊಡಾಕ ಇದೈತಿ ಸರ್, ಏನ್ ಅದೇನಿಲ್ಲ.
ನಮ್ಮ ಕಡೆಯಿಂದ. ಹ್ಮ್ ಹ್ಮ್ ಹ್ಮ್
ಆರ್ ಗಾಡಿ ಬಂದ್ ನೋಡ್ಕೊಂಡ್ರೆ ಮಲ್ದೇಕ್ರಿ, ಎಲ್ಲಾ ಎಲ್ಲಾ ಕೆಲಸ ಮಾಡ್ಸೇನ ಸರ.
ಹೌದಾ?
ಹ್ಞೂ ರೀ.
ಅಲ್ಲಿಗೆ ಎರಡು ಎಂಬತ್ತು ಫೈನಲ್ ಹತ್ರ ಒಂದು ಇನ್ನೊಂದು ಐದು ಸಾವಿರ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಮಾಡ್ತೇನೆ ಸರ.
ಓಕೆ ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಆಯ್ತು ಸರ.